I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ರಾಮಾಚಾರಿ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಒಂದ್ ಕಡೆ ಒಬ್ಬರು ವ್ಯಕ್ತಿ ಬಂದಿರ್ತಾರೆ. ವ್ಯಕ್ತಿ ಬಂದ್ಬಿಟ್ಟು ಚಾರುನ ಮಾತಾಡಿಸ್ತಾ ಇರ್ತಾರೆ. ಸರ್ ನೀವೇನು ಸರ್ ಇಲ್ಲಿ ಬಂದಿರೋದು, ಹೇಗಿದ್ದೀರಾ ಸರ್ ಅಂತ ಕೇಳ್ತಾರೆ. ನಾನು ನಿಮ್ಮನ್ನ ಕ್ಷೇಮ ವಿಚಾರಿಸೋಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಬಂದಿಲ್ಲಮ್ಮ. ನನಗೆ ನಿಮ್ಮಪ್ಪ ಮೋಸ ಮಾಡಿ ಹೋಗಿದ್ದಾರೆ. ನನಗೆ ತೊಂಬತ್ತು ಕೋಟಿ ಅಮೌಂಟ್ನ ತಗೊಂಡು ಇನ್ವೆಸ್ಟ್ ಮಾಡಿಸಿದ್ದಾರೆ. ನಾನು ಇನ್ವೆಸ್ಟ್ ಮಾಡಿಸಿದ್ದೆ ಅವ್ರ ಹತ್ರ. ನಾನು ಅದರಿಂದ ಲಾಭ ಕೂಡ ತಗೊಂಡಿದ್ದೀನಿ. ಲಾಭ ತಗೊಂಡಿದ್ದಾದ್ಮೇಲೆ ನನಗೀಗ ಅಸ್ಲಸ್ಲು ಬರಲೇಬೇಕಲ್ವಾ, ಏನು ಸುಮ್ಮನೆ ಬಿಡೋಕ್ಕಾಗುತ್ತಾ ಲಾಭ ಬಂತು ಅಂತ ಹೇಳ್ಬಿಟ್ಟು? ನನಗೀಗ ಯಾರು ಕೊಡ್ತಾರೆ ಅಮೌಂಟ್ನ ಅಂತ ಹೇಳ್ಬಿಟ್ಟು ಜೋರಾಗಿ ಕೇಳ್ತಾ ಇರ್ತಾರೆ. ಸರ್ ಕೂತ್ ಮಾತಾಡೋಣ ಸರ್, ನಿಮ್ಮ ಅಮೌಂಟ್ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ, ಈ ಅಮೌಂಟ್ ನಿಮಗೆ ವಾಪಸ್ ಬಂದೇ ಬರುತ್ತೆ, ನಮ್ಮಪ್ಪ ಬಿಡುಗಡೆ ಆದೇ ಆಗ್ತಾರೆ ಸರ್, ನಮ್ಮಪ್ಪ ಏನು ತಪ್ಪು ಮಾಡೇ ಇಲ್ಲ ಅಂತ ಹೇಳ್ಬಿಟ್ಟು ಚಾರು ಹೇಳ್ತಾ ಇರ್ತಾಳೆ. ನಿಮ್ಮಪ್ಪ ತಪ್ಪು ಮಾಡಿಲ್ಲ ಅಂತ ನೀವ್ ಹೇಳ್ತೀರಮ್ಮ, ಆದ್ರೆ ಜೈಲ್ಗೆ ಹೋಗಿರೋದು ನಿಜ ತಾನೇ? ಇವಾಗ ನನಗೆ ಏನ್ ಮಾಡ್ತೀಯೋ ಗೊತ್ತಿಲ್ಲ, ನೀನ್ ಮಗಳು ಅವ್ರ ಮಗಳು, ನೀನ್ ಅವ್ರ ಮಗಳೇ ಅನ್ನೋದಾಗಿದ್ರೆ ಈ ದುಡ್ಡನ್ನ ವಾಪಸ್ ಕೊಡ್ತೀನಂತ ಒಪ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವ್ರಪ್ಪನ ಬಗ್ಗೆ ಯಾವಾಗ ಕೆಟ್ಟದ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರ ಅವರು, ಚಾರುಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇದೇನಪ್ಪ ಈ ರೀತಿ ಮಾತಾಡ್ತಿದ್ದಾರೆ, ನಮ್ಮಪ್ಪನ ಯಾವುದೇ ಮಾತು ಅನ್ಸ್ಬಾರ್ದು ಅನ್ನೋದು ಅವಳಿಗಿರುತ್ತೆ. ತಿರ್ಗಾ ಆಮೇಲೆ ರಾಮಾಚಾರಿ ಇಟ್ಕೊಂಡು, ಸರ್ ನೀವು ನಮ್ಮ ಮಾವ ತಪ್ಪು ಮಾಡಿ ಹೋಗಿದಾರಂತ ಹೇಳ್ತಾ ಇದ್ದೀರಲ್ಲ, ನಮ್ಮ ಹೆಂಡತಿ ಪ್ರೆಗ್ನೆಂಟ್ ಇದ್ದಾಳೆ ಸರ್, ಈ ರೀತಿ ಎಲ್ಲ ಮಾತಾಡಬಾರ್ದು ನೀವು, ಅವ್ರೇನ್ ಮಾಡ್ತಾರೆ ಸರ್ ಅಂತಂದಾಗ, ನೋಡಪ್ಪ ಇದಕ್ಕೆ ನಿನಗೆ ಸಂಬಂಧ ಇಲ್ಲ, ನಾನು ಕೇಳ್ತಾ ಇರೋದು ಜಯಶಂಕರ್ ಮಗಳ, ಜಯಶಂಕರ್ ಮಗಳಿಗೂ ನನಗೆ ಮಾತ್ರ ಸಂಬಂಧ ಇದೆ, ನೀವ್ ಯಾರೇ ಇಲ್ಲಿ ಮಧ್ಯದಲ್ಲಿ ಮಾತಾಡುವಾಗಿಲ್ಲ ಅಂತ ಹೇಳ್ಬಿಟ್ಟು ವಾರ್ನ್ ಮಾಡ್ತಾರೆ. ಸರ್ ಈಗಂದ್ರೆ ಹೆಂಗೆ ಸರ್ ಅಂತಂದಾಗ, ನೋಡಪ್ಪ ಮಾತಾಡಂಗಿಲ್ಲ ಅಷ್ಟೇ, ಚಾರು ಹತ್ರ ಅಷ್ಟೇ ನಾನು ಮಾತಾಡ್ತಾ ಇರೋದು ಅಂತ ಅಂದಾಗ, ನಿಮ್ಮಪ್ಪ ಇಷ್ಟೊಂದು ಮೋಸ ಮಾಡ್ತಾನಂತ ಗೊತ್ತಾಯಿರ್ಲಿಲ್ಲ, ನನ್ನ ಹತ್ರ ದುಡ್ಡಿರೋದ್ನೆಲ್ಲ ಒಳ್ಳೆ ವ್ಯಕ್ತಿ ಅಂತ ಹೇಳ್ಬಿಟ್ಟು ಇನ್ವೆಸ್ಟ್ ಮಾಡಿದೆ, ಇನ್ವೆಸ್ಟ್ ಮಾಡಿದ್ಕೆ ನನಗೂ ಒಂಚೂರು ಲಾಭನೂ ಬಂದೈತೆ, ಇಲ್ಲ ಅಂತ ಹೇಳಲ್ಲ, ಆದ್ರೆ ಈ ರೀತಿ ಮೋಸ ಮಾಡಿ ಹೋಗ್ತಾರೆ ಅನ್ನೋದು ನನಗೆ ಖಂಡಿತವಾಗ್ಲೂ ಗೊತ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಹೇಳ್ತಾರೆ. ಅಜ್ಜಿ ಇದ್ಕೊಂಡು, ರೀ ಏನ್ರಿ ನೀವು ಯಾಕೆ ಮಾತಾಡ್ತಾ ಇದ್ದೀರಾ, ಆ ಹುಡುಗಿ ಪ್ರೆಗ್ನೆಂಟ್ ಇದ್ದಾಳೆ ನಮ್ ಚಾರು, ಪ್ರೆಗ್ನೆಂಟ್ ಇರೋ ಹುಡುಗಿ ಹತ್ರ ಈಗೆಲ್ಲ ಮಾತಾಡ್ತಾರೇನ್ರಿ, ಸ್ವಲ್ಪನಾದ್ರೂ ನಿಮ್ಗೆ ಏನು ಅನ್ಸಲ್ವಾ ಅಂದಾಗ, ನೋಡಿ ನೀವು ಯಾರು ಮಾತಾಡಂಗಿಲ್ಲ, ನಾನು ಆಲ್ರೆಡಿ ಮುಂಚೆನೇ ಹೇಳಿದ್ದೀನಿ, ಇದು ಸಂಬಂಧಪಟ್ಟಿರೋದು ನನಗೆ ಜಯಶಂಕರ್ ಮಗಳಿಗೆ ಮಾತ್ರ ಅಷ್ಟೇನೆ. ಏಕೆ ಅಂತಂದ್ರೆ ಜಯಶಂಕರ್ ಮಗಳನ್ನೇ ನಾವು ಅಮೌಂಟ್ನ ಕೇಳಬೇಕು, ಹಾಗಾಗಿ ನಾವು ಅಮೌಂಟ್ನ ಕೇಳಕ್ಕೆ ಜಯಶಂಕರ್ ಮಗಳ ಹತ್ರನೇ ಬಂದಿದ್ದೀವಿ. ಈಗೇನಮ್ಮ ಕೊಡ್ತೀಯೋ ಕೊಡಲ್ವಾ ನೀನ್ ಅಮೌಂಟ್ ಅಷ್ಟೇನೆ, ನಾನು ಏನಾದ್ರೂ ಮುಂದೆ ಸ್ಟೆಪ್ ಹಾಕೋದ್ಕಿಂತ ಮುಂಚೆನೇನೆ ನೀನ್ ಅಮೌಂಟ್ನ ಕೊಡ್ಬೇಕಾಗುತ್ತೆ ಅಂದಾಗ ಚಾರು ಇಟ್ಕೊಂಡು ಅವಳೇನು ಮಾತಾಡೋದೇ ಇಲ್ಲ. ಸರಿ ಸರ್ ಆಯ್ತು, ನಾನು ಅಮೌಂಟ್ನ ಕೊಡ್ತೀನಿ ನಿಮ್ಗೆ ಅಂತ ಹೇಳ್ಬಿಟ್ಟು ಒಪ್ಕೊಬಿಡ್ತಾಳೆ. ಒಪ್ಕೊಂಡ ತಕ್ಷಣ ರಾಮಾಚಾರಿ ಇಟ್ಕೊಂಡು ಏನ್ ಮಾತಾಡ್ತೀರಾ ಚಾರು ಮೇಡಮ್, ಏನ್ ಒಂದ್ ರೂಪಾಯಿ ಎರಡು ರೂಪಾಯಿ ಅಂತ ಅನ್ಕೊಂಡ್ರ, ತೊಂಬತ್ತು ಕೋಟಿ ಅಂತಂದ್ರೆ ಏನ್ ಸುಮ್ನೆನಾ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಅವಳು ಏನು ಯೋಚನೆ ಮಾಡಲ್ಲ. ರಾಮಾಚಾರಿ ನೀನ್ ಸುಮ್ನೆ ಇರು ರಾಮಾಚಾರಿ ಅಂತ ಹೇಳ್ಬಿಡ್ತಾಳೆ. ಅವನ ಕೈಲಿರೋ ಫಾರಮ್ನ ಇಸ್ಕೊಂಡು ಹೋಗ್ಬಿಟ್ಟು ಅದರಲ್ಲಿ ಮೂವತ್ತು ದಿನಕ್ಕೆ ನಿಮ್ಮ ಅಮೌಂಟ್ನ ನಾನು ವಾಪಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬರ್ದ್ ಕೊಟ್ಟೇ ಬಿಡ್ತಾಳೆ. ಬರ್ದ್ ಕೊಟ್ಟ ತಕ್ಷಣ ಇವ್ರು ಇಲ್ಲಿರೋರ್ಗೆಲ್ಲ ಶಾಕ್ ಆಗ್ಬಿಡುತ್ತೆ. ಏನ್ ತೊಂಬತ್ ಕೋಟಿ ಅಂತಂದ್ರೆ ಸುಮ್ನೆನಾ, ಎಲ್ಲಿಂದ ತಂದ್ಕೊಡೋದಪ್ಪ ಅಮೌಂಟ್ ಅಂತ ತುಂಬಾ ಟೆನ್ಷನ್ ಆಗ್ಬಿಡುತ್ತೆ ರಾಮಾಚಾರಿಗಂತೂ. ಚಾರು ಮೇಡಮ್ ಬೇಡ ಮೇಡಮ್ ಬೇಡ ಮೇಡಮ್ ಅಂತಂದ್ರು ಕೂಡ ಮೂವತ್ ದಿನಕ್ಕೆ ಕೊಡ್ತೀನಿ ಅಂತ ಬರ್ದ್ ಕೊಟ್ಟೇ ಬಿಡ್ತಾಳೆ. ಅದ್ರಲ್ಲಿ ಕೊಟ್ಟ ತಕ್ಷಣ ಅವನ್ನೆಲ್ಲ ಓದ್ಬಿಟ್ಟು, ನೀವು ಇದ್ರಲ್ಲಿ ಮೂವತ್ ದಿನಕ್ಕೆ ಕೊಡ್ತೀನಿ ವಾಪಸ್ ಅಮೌಂಟ್ ಅಂತ ಬರ್ದಿದ್ದೀರಾ, ಇದ್ರಲ್ಲಿ ಒಂದ್ ಸೈನ್ ಕೂಡ ಹಾಕೊಡಿ, ನಾನೇ ಅಮೌಂಟ್ ಕೊಡೋದು, ನಾನೇ ಸಾಕ್ಷಿ, ನಮ್ಮಪ್ಪ ಹೋಗಿರೋ ಜೈಲ್ಗೆ ಹೋಗಿದ್ದಾನೆ, ಆ ದುಡ್ಡನ್ನ ನಾನೇ ನಿಮ್ಗೆ ವಾಪಸ್ ಕೊಡ್ತೀನಿ ಅಂತ ಕೂಡ ಅವಳು ಬರ್ಕೊಡಿ ಅಂತ ಹೇಳ್ಬಿಟ್ಟು ಅವ್ರು ಮತ್ತೆ ಡಿಮ್ಯಾಂಡ್ ಮಾಡ್ತಾರೆ. ಅವಳು ಯೋಚನೆನೇ ಮಾಡಲ್ಲ. ಸರ್ ಆಯ್ತು ಸರ್, ನಿಮ್ಗೆ ಮೂವತ್ತು ಕೋಟಿ ತೊಂಬತ್ತು ಕೋಟಿ ನಾನು ಅಮೌಂಟ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದ್ಸರಿ ಎಲ್ಲ ಸೈನ್ ಹಾಕಿ ಕೊಟ್ಬಿಡ್ತಾಳೆ. ಸೈನ್ ಹಾಕಿ ಕೊಟ್ಟ ತಕ್ಷಣ ಏನೇ, ನೋಡಿ ನೀವು ಸೈನ್ ಹಾಕಿ ಕೊಟ್ಟಿರೋದ್ರಿಂದ ನಾನು ಬಿಟ್ಟು ಹೋಗ್ತಾ ಇದ್ದೀನಿ, ಸೈನ್ ಏನಾದ್ರು ಹಾಕಿಲ್ಲ ಅಂತಂದಿದ್ರೆ ನಾನು ಏನ್ ಮಾಡ್ತಿದ್ನೋ ನನ್ಗೆ ಗೊತ್ತಿಲ್ಲ, ನೀವು ಸದ್ಯಕ್ಕೆ ಸೈನ್ ಹಾಕಿದ್ದೀರಾ, ಜವಾಬ್ದಾರಿ ಇರ್ಲಿ ನಿಮ್ಗೆ, ತೊಂಬತ್ತು ಕೋಟಿ ನಮಗೆ ನನಗೆ ಕೊಡ್ಬೇಕು, ನೀವು ನೀವು ಸೈನ್ ಕೂಡ ಹಾಕೊಟ್ಟಿದ್ದೀರಾ, ಅದಕ್ಕೋಸ್ಕರ ಈ ತೊಂಬತ್ತು ಕೋಟಿ ಅಮೌಂಟ್ಗೆ ನಾನು ಮೂವತ್ತನೇ ತಾರೀಕು ಆದ್ಮೇಲೆ ನಿಮ್ ಜೊತೆ ಸಿಗ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಚಾರುಗಂತೂ ಸೈನ್ ಹಾಕಿ ಆದ್ಮೇಲೆ ತುಂಬಾ ಫೀಲಿಂಗ್ ಆಗುತ್ತೆ, ಅವಳ ಪಡಿಗಳು ಒಳಗಡೆ ಹೋಗ್ತಾಳೆ. ಆದ್ರೆ ಇಲ್ಲಿ ಮಾತ್ರ ತುಂಬಾ ಖುಷಿ ಮಾನ್ಯತನ್ಗೆ. ಹೇಳ್ತಾಳೆ ಮಾನ್ಯತಾ ಎಲ್ರಿಗೂನು, ಅಲ್ಲ ಮೇಡಮ್ ಈಗ ಅವರಂತೂ ಖಂಡಿತವಾಗ್ಲೂ ಬರಲ್ಲ, ಚಾರು ಅಂತೂ ಖಂಡಿತವಾಗ್ಲೂ ಎಷ್ಟೇ ಹಿಂಸೆ ಕೊಟ್ರು ಕೂಡ ರಾಮಾಚಾರಿನ ಬಿಟ್ಟು ಬರಲ್ಲ, ಮುಂದೆ ಏನ್ ಮೇಡಮ್ ಇವಾಗ ಪ್ಲಾನು ಅಂತೇಳಿ ಜೆ ಕೆ ಕೇಳ್ತಾ ಇರ್ತಾನೆ. ಯಾಕೆ ಬಿಟ್ಟು ಬರಲ್ಲ, ಅವ್ರ ಮನೆಯಲ್ಲಿ ಒಂದ್ ಹೆಣ ಉರುಳಿದ್ರೆ ಯಾಕೆ ಬಿಟ್ಟು ಬರಲ್ಲ, ಅವ್ರ ಮೊದ್ಲೇನೆ ಮಾನ ಮರ್ಯಾದೆ ಜನಕ್ಕೆ ಅಂಜೋರವ್ರು, ಮಾನ ಮರ್ಯಾದೆ ಅಂತಂದ್ರೆ ತುಂಬಾ ಹಂಚ್ಕೊಳ್ತಾರೆ, ಅಂಥದ್ರಲ್ಲಿ ನಾನು ಆಲ್ರೆಡಿ ಒಂದ್ ಬಾಣ ಬಿಟ್ಟಾಗಿದೆ, ಮತ್ತೆ ಬಾಣದ ಮೇಲೆ ಬಾಣ ಬಿಟ್ರೆ ಯಾಕೆ ವಾಪಸ್ ಬರಲ್ಲ, ಬಂದೇ ಬರ್ತಾಳೆ ಅಂತೇಳಿ ಹೇಳ್ತಾ ಇರ್ತಾಳೆ. ದೊಡ್ಡ ಪ್ಲಾನೇ ಮಾಡ್ತಾ ಇರ್ತಾಳೆ ಮಾನ್ಯತಾ. ಆದ್ರೆ ಚಾರು ಮಾತ್ರ ತುಂಬಾ ಫೀಲಿಂಗ್ ಇಂದ ಕೂತಿರ್ತಾಳೆ. ಚಾರು ಮೇಡಮ್ ನೀವ್ ಯಾಕೆ ಮೇಡಮ್ ಈ ರೀತಿ ಮಾಡಕ್ ಹೋದ್ರಿ ಮೇಡಮ್, ತೊಂಬತ್ ಕೋಟಿ ಅಮೌಂಟ್ ಅಮೌಂಟ್ನ ಹೇಗ್ ಮೇಡಮ್ ಜೋಡ್ಸೋದು ಅಂತ ಹೇಳ್ಬಿಟ್ಟು ರಾಮಾಚಾರಿ ಕೇಳ್ತಾ ಇರ್ತಾನೆ. ಆದ್ರೆ ರಾಮಾಚಾರಿ ನಮ್ಮಪ್ಪನ ನನ್ ಕಣ್ಮುಂದೆನೆ ಕೆಟ್ಟದಾಗೆಲ್ಲ ಮಾತಾಡಿದ್ರೆ ನಾನು ಹೇಗ್ ರಾಮಾಚಾರಿ ಸಹಿಸ್ಕೊಂಡಿರ್ಲಿ, ನನ್ ಕೈಲಿ ಆಗ್ಲಿಲ್ಲ ರಾಮಾಚಾರಿ, ಹಾಗಾಗಿ ನಾನು ಸೈನ್ನ ಹಾಕಿ ಕೊಟ್ಬಿಟ್ಟಿದ್ದೀನಿ ಅಂತಂದಾಗ, ಅಲ್ಲ ಮೇಡಮ್ ಇವಾಗ ನನಗೆ ಒಂದು ಫೀಲ್ ಆಗ್ತಿರೋದು ಏನ್ ಗೊತ್ತಾ, ಎಲ್ಲಿ ಮೇಡಮ್ ಅಷ್ಟೊಂದು ಅಮೌಂಟ್ನ ಜೋಡ್ಸಕ್ಕಾಗುತ್ತೆ ಅಂದಾಗ ರಾಮಾಚಾರಿ ಗೊತ್ತಿಲ್ಲ, ಇದಕ್ಕೆಲ್ಲ ಸಜೆಷನ್ ಇರೋದೇ ನಮ್ಮಪ್ಪ, ನಮ್ಮಪ್ಪ ಒಂದು ಹೊರಗಡೆ ಬಂದ್ರು ಅಂತಂದ್ರೆ ಇದೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಅಂತಂದಾಗ ರಾಮಾಚಾರಿ ಇದ್ಕೊಂಡು ಹೌದು ಮೇಡಮ್ ಮಾಮ ಒಂದು ಹೊರಗಡೆ ಬಂದಿದಾರಂತಂದ್ರೆ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಮೇಡಮ್ ಅಂತಂದಾಗ
Discount! Discount! Discount!
अब बस डिस्काउंट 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 चलेगा with Max Saver. Buy more.
ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಮೇಡಮ್ ಅಂತಂದಾಗ ಇಬ್ರು ಒಂದು ಮಾತಾಡ್ತಾರೆ. ಮೇಡಮ್ ಏನೇ ಕಷ್ಟ ಬಂದ್ರು ಏನೇ ತೊಂದರೆ ಬಂದ್ರು ನಾವಿಬ್ರು ಒಂದಾಗೆ ನಾವಿಬ್ರು ಜಯಿಸೋಣ, ಆದ್ರೆ ಒಬ್ರು ಬಿಟ್ಟೊಬ್ರು ಮಾತ್ರ ಇರೋದ್ ಬೇಡ ಮೇಡಮ್ ಅಂತ ಹೇಳ್ಬಿಟ್ಟು ಸಮಾಧಾನ ಹೇಳ್ತಾರೆ. ಆಯ್ತು ರಾಮ್ ರಾಮಾಚಾರಿ, ನೀನೊಬ್ನು ನನ್ನ ಜೊತೆ ಇದ್ರೆ ಸಾಕು ರಾಮಾಚಾರಿ, ನಾವಿಬ್ರು ಏನ್ ಬಂದ್ರು ಕೂಡ ನಾವು ಸಾಧನೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇಬ್ರು ಒಬ್ರಿಗೊಬ್ರಿಗೆ ಹಗ್ ಮಾಡ್ಕೊಂಡು ಸಮಾಧಾನ ಮಾಡ್ಕೊಂತಾರೆ. ತುಂಬಾನೇ ಬೇಜಾರಾಗಿರುತ್ತೆ ಇಬ್ರಿಗೂ ಕೂಡ. ಆದ್ರೆ ಇಲ್ಲೊಂದ್ ಕಡೆ ಜೆ ಕೆ ಆನ್ಸರ್ ಮೇಲೆ ಕ್ವಶನ್, ಆನ್ಸರ್ ಮೇಲೆ ಕ್ವಶನ್ ಕೇಳ್ತಲೇ ಇರ್ತಾನೆ. ಆನ್ಸರ್ ಒಂದ್ ಕಡೆ ಮಾಡಿದ್ರೆ ಅವಳು ಕ್ವಶನ್ ಸುಮ್ನೆ ಒಂದೇ ಸಮ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಲೇ ಇರ್ತಾನೆ ಅವ್ರನ್ನ. ಹಾಗಂದಾಗ ಏನ್ ಪ್ಲಾನ್ ಮಾಡಿದೀರಾ ಅಂತ ಹೇಳ್ತಾಳೆ. ಏನ್ ಪ್ಲಾನಾ? ದೊಡ್ಡದಾಗೆ ಮಾಡಿದೀನಿ. ಅವ್ರ ಮನೇಲಿ ಒಂದ್ ಹೆಣ ಬೀಳೋದಂತೂ ಕಂಚ ಖಂಡಿತ. ಆ ಹೆಣ ಬಿದ್ಮೇಲೆ ಏನ್ ಮಾಡ್ತಾರೆ ಗೊತ್ತಾ? ನನ್ ಮಗಳನ್ನ ಕರ್ಕೊಂಡ್ ಹೋಗಪ್ಪ, ಫಸ್ಟ್ ನಿಮ್ ಮಗಳನ್ನ ಕರ್ಕೊಂಡ್ ಹೋಗ್ಬಿಡು, ಇಲ್ಲೆಲ್ಲ ಬಿಡ್ಬೇಡ ನೀನು. ಯಾಕೆ ಅಂತಂದ್ರೆ ನಿನ್ ಮಗಳು ಇರೋದ್ರಿಂದನೇ ನಮ್ಗೆ ಈ ತರ ತೊಂದ್ರೆ ಆಗಿರೋದಂತೇಳಿ ರಾಮಾಚಾರ್ಯನೇ ಕರ್ಕೊಂಡ್ ಬಂದು ನನ್ನ ಮನೆಯಲ್ಲಿ ನನ್ನ ಮಗಳನ್ನ ಬಿಡ್ತಾನೆ. ನನಗೆ ಆ ನಂಬಿಕೆ ಇದೆ. ಯಾಕೆ ಅಂತಂದ್ರೆ ಆ ರೀತಿ ನಾನು ಸ್ಕೆಚ್ನ ಪ್ಲಾನ್ನ ಮಾಡಿದೀನಿ, ನನಗೆ ತುಂಬಾ ಗೊತ್ತಿದೆ ಅವ್ರು ಬಂದೇ ಬರ್ತಾರೆ, ನನ್ನ ಮಗಳು ನನ್ನ ಮನೆಗೆ ರಾಮಾಚಾರ್ಯನ ಬಿಟ್ಟು ಬಂದೇ ಬರ್ತಾಳೆ, ಅದು ರಾಮಾಚಾರ್ಯನೇ ಬಿಟ್ಟು ಹೋಗ್ತಾನೆ ಅನ್ನೋ ನಂಬಿಕೆ ಕೂಡ ನನ್ಗಿದೆ ಅಂತ ಹೇಳ್ಬಿಟ್ಟು ಮಾನ್ಯತ ಗಟ್ಟಿ ಧೈರ್ಯದಿಂದ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲೊಂದ್ ಕಡೆ ತುಂಬಾ ಫೀಲಿಂಗ್ ಇಂದ ಸುಮ್ನೆ ಮಾತಾಡ್ಕೊಂಡು ಕೂತಿರ್ಬೇಕಾದಾಗ ಅಜ್ಜಿ ಮುರಾರಿ ಕೂಡ ಒಂದ್ ಹತ್ರ ಕೂತಿರ್ತಾರೆ. ತುಂಬಾ ಸೌಂಡ್ ಆಗ್ತಾ ಇರತ್ತೆ ಹೊರಗಡೆ. ಏನಿದು ಇಷ್ಟೊಂದ್ ಸೌಂಡ್ ಆಗ್ತಿದೆ ಅಂತ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದಾಗ ಒಂದ್ ಸ್ವಲ್ಪ ಜನಗಳು, ಒಂದು ಇಪ್ಪತ್ತ್ ಮೂವತ್ ಜನಗಳು ಬಂದ್ಬಿಟ್ಟು ಕಲ್ಲುಗಳನ್ನ ಹೊಡಿತಾ ಇರ್ತಾರೆ ಮನೆಗೆ. ಸಿಕ್ಕಾಪಟ್ಟೆ ಕಲ್ಲು ಹೊಡಿಬೇಕಾದಾಗ ಹೊರಗಡೆ ಓಡ್ ಬರ್ತಾರೆ ಎಲ್ರುನು. ಏನ್ ಇಷ್ಟೊಂದೆಲ್ಲ ಕ ಗಲಾಟೆ ಆಗ್ತಿದೆಯಲ್ಲ ಹೊರಗಡೆ ಅಂತ ಹೇಳ್ಬಿಟ್ಟು, ಏಯ್ ಏನ್ರಿ ಮಾಡ್ತಾ ಇದ್ದೀರಾ, ಯಾಕ್ರಿ ಕಲ್ಲು ಹೊಡಿತಾ ಇದ್ದೀರಾ ಅಂತ ಹೇಳ್ಬಿಟ್ಟು ರಾಮಾಚಾರಿ ಕೇಳ್ತಾನೆ. ಹಾಗೇನೆ ಚಾರು ಕೂಡ ಕೇಳ್ತಾಳೆ. ಎಷ್ಟು ಅಲ್ಲಿಂದ ಬರ್ಬೇಕಾದವಳಿಂದನೂ ಪಾಪ ಚಾರುಗೆ ರಾಮಾಚಾರಿಗೆ ಎಲ್ರಿಗೂ ಏಟುಗಳು ಬೀಳ್ತಲೇ ಇರ್ತವೆ. ಕಲ್ ತಗೊಂಡು ಹೊಡಿತಲೇ ಇರ್ತಾರೆ. ಅಜ್ಜಿ ಕೂಡ ಬೀಳುತ್ತೆ ಏಟು. ಆದ್ರೂ ಕೂಡ ಪಾಪ ಏನ್ ಏನಂತ ಕೇಳ್ಕೊಂಡ್ ಬರ್ತಲೇ ಇರ್ತಾರೆ. ಕರೀರಿ ಫಸ್ಟು ಆ ಜೈಲಲ್ಲಿ ಕೂತಿದ್ದಾನಲ್ಲ ಹೋಗಿ ಜೈಶಂಕರು, ಅವ್ರನ್ನ ಕರೀರಿ, ನಮ್ಮ ಅಮೌಂಟ್ನ ಯಾರಿಗೆ ಕೊಡ್ತಾರೆ, ನಾವು ಅಷ್ಟೊಂದೆಲ್ಲ ಇಷ್ಟು ಏನೇನ್ಕೋ ಬೇಕು ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು ಅದನ್ನೆಲ್ಲ ಕೂಡಿಟ್ಬಿಟ್ಟು ಬ್ಯಾಂಕಲ್ಲಿ ಇಟ್ಟಿದೀವ್ರಿ, ನಮ್ ಕಷ್ಟಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತೋಗಿ ಜೈಲಲ್ಲಿ ಕೂತ್ಕೊಂಡಿದ್ದಾನೆ. ನಾವ್ ಯಾರನ್ನ ಕೇಳ್ಬೇಕು ಅಮೌಂಟ್ನ? ಹಾ ನಾವ್ ಎಷ್ಟೆಲ್ಲ ಕಷ್ಟಪಟ್ಬಿಟ್ಟು ನಾನು ಒಂದ್ ಮನೆ ಕಟ್ಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿ ಆ ದಿನ ಅದನ್ನೆಲ್ಲ ಅಮೌಂಟ್ನ ಕೂಡಿಟ್ಬಿಟ್ಟು ಒಂದ್ ಬ್ಯಾಂಕ್ ಅಂತ ಇರುತ್ತೆ ಅಂತ ಹೇಳಿ ಬ್ಯಾಂಕಲ್ಲಿ ಇಟ್ರೆ ಇವತ್ ನಮ್ಮ ಅಮೌಂಟಿಗೆ ಯಾರಿಗೆ ಕೊಡ್ತಾರೆ? ಈ ರೀತಿ ಆಗೋಗಿದೆಯಲ್ಲ, ನಾವ್ ಯಾರನ್ನ ಕೇಳ್ಬೇಕು? ಹಾ ಜೈಶಂಕರ್ ಮಗಳಲ್ವಾ ನೀವು, ಫಸ್ಟ್ ನಮ್ಮ ಅಮೌಂಟ್ನ ಕೊಡ್ರಿ, ಯಾಕ್ರಿ ಇಂತ ಮೋಸ ಮಾಡಿದ್ರಿ ಅಂತ ಒಬ್ರು ಕೇಳ್ತಾರೆ. ಇನ್ನೊಬ್ರು ಹಾಗೆ ಕೇಳ್ತಾರೆ, ನನ್ ಮಗಳು ಮದ್ವೆಗೆ ಅಂತ ಹೇಳಿ ಕೂಡಿಟ್ಟಿದ್ದೆ ಅಮೌಂಟ್ನ, ಆ ಅಮೌಂಟ್ ಇಲ್ದಂಗ ಹೋಗಿದೆ ಅಂತ ಹೇಳ್ಬಿಟ್ಟು ಎಷ್ಟು ಸುಮ್ನೆ ಪ್ರಶ್ನೆ ಮೇಲೆ ಪ್ರಶ್ನೆ ಎಲ್ರು ಸೇರ್ಸಿ ಸಿಕ್ಕಾಪಟ್ಟೆ ಜಗಳ ಆಡ್ತಾರೆ. ಅಜ್ಜಿ ಕೂಡ ಹೇಳ್ತಾಳೆ, ಅಜ್ಜಿಗೂ ಕೂಡ ಒಂದ್ ಎರಡ್ ಮೂರ್ ಏಟ್ ಕಲ್ಲೇಟೆಲ್ಲ ಬಿದ್ದಿರ್ತವೆ. ತಿರ್ಗಾ ಆದ್ರೂ ಕೂಡ ಅವ್ರು ಸಮಾಧಾನಲಿದ್ದ ಕೂತ್ ಮಾತಾಡೋಣ ಅಂತ ಚಾರು ಹೇಳ್ತಲೇ ಇರ್ತಾಳೆ. ಆದ್ರೆ ಅವ್ರು ಕೇಳೋ ಪರಿಸ್ಥಿತಿನೇ ಇರಲ್ಲ, ಸುಮ್ನೆ ಕಲ್ ತಕೊಂಡ್ ಹೊಡಿತಲೇ ಇರ್ತಾರೆ. ಎಷ್ಟು ಸಮಾಧಾನ ಮಾಡಿದ್ರು ಕೂಡ ಯಾರು ಕೂಡ ಸಮಾಧಾನ ಆಗ್ತಾನೆ ಇರಲ್ಲ. ಎಲ್ಲರೂ ಹಿಡ್ಕೊಂಡು ಹೊಡ್ದೆ ಹೊಡ್ದೆ ಬಿಡೋಣ ಎಲ್ರಿಗೂ ಅಂತ ಹೇಳ್ಬಿಟ್ಟು ದೌರ್ಜನ್ಯದಿಂದ ಕೇಳ್ತಾ ಇರ್ತಾರೆ. ದೌರ್ಜನ್ಯದಿಂದ ಕೇಳ್ಬೇಕಾದಾಗ ಎಷ್ಟು ಸಮಾಧಾನ ಮಾಡ್ತಲೇ ಇದ್ದಾಳೆ ಚಾರು. ನನ್ನ ನಂಬಿ ನಾನ್ ಕೊಡ್ತೀನಿ ನಿಮ್ಮ ಅಮೌಂಟ್ನ ಅಂತ ಎಷ್ಟೇ ಹೇಳಿದ್ರು ಕೂಡ ನಂಬೋದೇ ಇಲ್ಲ ಅವ್ರು ಯಾರು ಕೂಡ. ನಾವ್ ಹೇಗ್ ನಂಬ್ಲಿ, ನಿನ್ನ ಅಮೌಂಟ್ ಕೊಡ್ತಾರಂತ ನಾವ್ ಹೇಗಮ್ಮ ನಂಬ್ಲಿ, ಆ ನಮ್ಮ ಅಮೌಂಟ್ನ ಯಾರಮ್ಮ ಕೊಡ್ತಾರೆ, ಇಷ್ಟೊಂದೆಲ್ಲ ಹೇಗಮ್ಮ ಮೋಸ ಮಾಡ್ದ ಆ ಕಟ್ಕ, ಅಲ್ಲ ನೀನು ಇಷ್ಟೊಂದೆಲ್ಲ ಮಾತಾಡ್ತಿದ್ಯಲ್ಲ, ನಿನ್ ಹೊಟ್ಟೆಲಿರೋ ಮಗನ್ ತೆಗ್ಸಾಕ್ಬಿಟ್ಟು ನೀನು ಎಲ್ಲ ನಾವು ಹೋಗು, ನೀನು ಹಂಗೆ ಹಿಂಗೆ ಅಂತ ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೆ. ಅವಾಗ ಹಂಗಂದ ತಕ್ಷಣನೇ ಅವ್ರಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಅಲ್ಲ ಕಣಮ್ಮ, ನಮ್ ದುಡ್ಡು ಮೋಸ ಮಾಡೋಗಿದ್ದಾರೆ, ನಿನಗೆ ಬೈದ್ರೆ ಇಷ್ಟು ಕೋಪ ಬರುತ್ತಲ್ವಾ, ಹಾ ನಮ್ ದುಡ್ಡಿಗೆ ಮೋಸ ಆಗಿರೋದ್ ನಮ್ ಸಂಕಟನ ನಾವ್ ಯಾರ ಹತ್ರ ಹೇಳ್ಕೊಳ್ಳಿ ಅಂತ ಅಂದಾಗ ದಡ ದಡ ಅಂತ ಹೇಳ್ಬಿಟ್ಟು ತಲೆಗೆಲ್ಲ ಹೊಡ್ದಾಕ್ಬಿಡ್ತಾರೆ ಚಾರುಗೆ. ಹೊಡ್ದಾಕಿದ ತಕ್ಷಣ ಅವಳು ಹಂಗೆ ಬಿದ್ದೋಗ್ಬಿಡ್ತಾಳೆ. ಬಿದ್ದೋಗಿದ ತಕ್ಷಣ ಇನ್ನೇನು ಅವಳ ಒಬ್ಬ ರೌಡಿ ಬಂದ್ಬಿಟ್ಟು ತಗೊಂಡ್ ಕೋಲ್ ತಗೊಂಡ್ ಬಂದು ರಪ್ಪನ ಹೊಡಿಯೋಣಂತ ಬಂದ್ಬಿಡ್ತಾನೆ. ಬಂದ ತಕ್ಷಣನೇ ರಾಮಾಚಾರಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಆದ್ರೆ ಇಲ್ಲೊಂದ್ ಕಡೆ ಇವನ್ನೆಲ್ಲ ರೆಕಾರ್ಡ್ಸ್ ಎಲ್ಲ ರೆಡಿ ಮಾಡ್ಬಿಟ್ಟು ಒಂದು ಪೇಪರ್ ಹಾಳೆ ಮೇಲೆಲ್ಲ ಫುಲ್ ರೆಡಿ ಮಾಡ್ಕೊಂಡಿರ್ತಾನೆ. ಜಯಶಂಕರ್ ಹತ್ರ ಏನೋ ಸೈನ್ ಹಾಕಿಸ್ಕೊಂಡೆ ನಾನು, ಈಗ ನಾನು ಮಾನ್ಯತೆ ಹೆಸರಿಗಿರೋದ್ರಿಂದ ಮಾನ್ಯತೆ ಹೆಸರಿಗೆ ನಾನು ಸೈನ್ ಹಾಕ್ಸ್ಕೊಳ್ಳೇಬೇಕು, ಸೈನ್ ಹಾಕ್ಸ್ಕೊಂಡಿಲ್ಲ ಅಂತಂದ್ರೆ ಇದು ರಿಜಿಸ್ಟರ್ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಆ ಜಕ್ಸೇನ ಮಾತಾಡ್ತಾ ಇರ್ತಾನೆ. ಮಾತಾಡ್ಬೇಕಾದಾಗ ಅಲ್ಲ ಮಾನ್ಯತೆ ಅವ್ರು ಸೈನ್ ಹಾಕ್ತಾರ ಅಂತ ಹೇಳ್ಬಿಟ್ಟು ಅಸಿಸ್ಟೆಂಟ್ ಕೇಳ್ತಾರೆ. ಯಾಕಾಗಲ್ಲ, ಹಾಕೇ ಹಾಕ್ತಾರೆ ಸೈನ್ನ, ಸೈನ್ ಹಾಕ್ತಲ್ಲಂತೂ ಖಂಡಿತವಾಗ್ಲೂ ಇರೋದಿಲ್ಲ ಅವ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಒಂದ್ಸರಿ ಕ್ರಾಸ್ ಚೆಕ್ ಮಾಡು ಅಂತ ಹೇಳ್ಬಿಟ್ಟು ಆ ಸ್ಲಿಪ್ನ ಕೊಡ್ತಾರೆ ಅವ್ರ ಕೈಲಿ ಫಾರಮ್ನ. ಅವನ್ನೆಲ್ಲ ನೋಡ್ಬಿಟ್ಟು ಸರ್ ಇದರಲ್ಲಿ ಮಾನ್ಯತೆ ಸೈನ್ ಒಂದಾದ್ರೆ ಎಲ್ಲ ಕರೆಕ್ಟಾಗಿ ಆಗುತ್ತೆ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಮತ್ತೆ ಮಾನ್ಯತೆಗೆ ಸರ್ ಸೈನ್ ಹಾಕ್ತಾರ ಸರ್ ಅಂತ ಹೇಳಿದಾಗ ಇಲ್ಲಿ ಜಕ್ಸೇನ ಫೋನ್ ಮಾಡ್ತಾನೆ. ಫೋನ್ ಮಾಡ್ಬಿಟ್ಟು ಮಾನ್ಯತಾ ಯಾಕೆ ಜಕ್ಷನ ಫೋನ್ ಮಾಡ್ತಿದ್ದಾನೆ ಸರ್ ಹೇಳಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದೇನು ಸರ್ ಅಂತ ಹೇಳ್ತಾ ಇದ್ದೀರಲ್ಲ, ಸರ್ ಗೀರು ಅನ್ನೋದೇನು ಬೇಡ, ಅದೇನೋ ಬೀಗ್ರು ಬೀಗ್ರು ಅಂತ ಹೇಳ್ತೀರಲ್ಲ, ಆ ಥರ ನಾವು ನೀವು ಬೀಗ್ರಾಗರು ಬೀಗ್ರು ಅಂತ ಮಾತಾಡ್ಸಿ ನನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾ ಸರ್ ಆಯ್ತು ಸರ್ ಬೀಗ್ರೆ ಹೇಳಿ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾಳೆ ಮಾನ್ಯತಾ. ಏನಾಗ್ಬೇಕಿತ್ತು ಅಂತಂದಾಗ ಮತ್ತೆ ಒಂದ್ ಸ್ವಲ್ಪ ಫಾರಮ್ಸ್ ಇದೆ, ಆ ಫಾರಮ್ಸ್ ಮೇಲೆ ಒಂದು ಒಂದು ಸೈನ್ಗಳು ಹಾಕ್ಬೇಕಿ ಹಾಕ್ಬೇಕಿತ್ತು ಒಂದಷ್ಟು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಷ್ಟೇ ಅಲ್ವಾ, ನಾನು ಸೈನ್ ಹಾಕ್ತೀನಿ ಬಿಡಿ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನಾನು ಸೈನ್ ಹಾಕೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಮಾನ್ಯತೆ ಕೂಡ ಒಪ್ಕೋತಾಳೆ. ಮಾನ್ಯತೆ ಒಪ್ಕೊಂಡ ತಕ್ಷಣನೇ ಅದ್ ಏನ್ ಸೈನು ಏನು ಏನಕ್ಕೆ ಹಾಕಿಸ್ಕೋತಾರಂತ ಕೂಡ ಯೋಚನೆ ಮಾಡ್ತಾ ಇರಲ್ಲ ಅವಳು. ಆಯ್ತು ನಾನು ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಡೇ ಬಿಡ್ತಾಳೆ. ಅವಾಗ ಹಾಗೆ ಮಾತಾಡ್ಬೇಕಾದಾಗ ನಾವು ನೀವು ಬೀಗರಾಗೋರು, ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಅಲ್ಲ ಸರ್ ನಮ್ದು ನೀವು ಹಾಕ್ತಿ, ನಿಮ್ಮ ನಮಗೆ ನಮಗೆ ನಿಮ್ದು ಅನ್ನಂಗೆ ಇರ್ತೀವಿ ನಾವಿಬ್ರು, ಇಂಥದ್ರಲ್ಲಿ ನಾನು ಸೈನ್ ಹಾಕ್ತಲೇ ಇರ್ತೀನ, ನಾನು ಹಾಕೇ ಹಾಕ್ತೀನಿ ಅಂತ ಒಪ್ಕೊಬಿಡ್ತಾಳೆ. ಇಲ್ಲಿ ತುಂಬಾ ಖುಷಿ ಆಗುತ್ತೆ ಜಂಕ್ಷನ್ಗೆ, ನನಗೆ ಸೈನ್ ಹಾಕ್ತೀನಿ ಅಂತ ಹೇಳಿದಾರಲ್ಲ, ಇನ್ನೇನ್ ಟೆನ್ಷನ್ ಇಲ್ಲ ನಮ್ಗೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಮಾನ್ಯತನು ಅಷ್ಟೇ ಸೂಪರಾಗಿ ನಗ್ತಾ ಸಖತ್ ಖುಷಿಯಾಗಿರ್ತಾಳೆ ಅಂತಾನೆ ಹೇಳ್ಬೋದು. ಆದ್ರೆ ಚಾರು ಮಾತ್ರ ಕೆಳಗಡೆ ಬಿದ್ದೋಗಿರ್ತಾಳೆ. ಬಿದ್ದೋದ ತಕ್ಷಣನೇ ರಾಮಾಚಾರಿ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಕಲ್ ತಗೊಂಡೆಲ್ಲ ಹೊಡೆದಿರ್ತಾರೆ, ಅವಳು ಬೇರೆ ಪ್ರೆಗ್ನೆಂಟ್ ಇರ್ತಾಳೆ.
ಅವಾಗ ಇನ್ನೇನು ಅವನಿಗೆ ಕೋಪ ಬಂದ ತಕ್ಷಣ ಕೋಲ್ ತಗೊಳ್ತಾನೆ, ಅವ್ನ ಕೋಲ್ ಬಿದ್ದಿರುತ್ತೆ, ಕೋಲ್ ತಗೊಂಡು ರಪ್ಪ ನಂಗೆ ಬಾರಿಸ್ತಾನೆ ಇಬ್ರು ರೌಡಿಗಳಿಗೆ. ತಿರ್ಗಿ ಒಂದು ಮಚ್ಚಿರುತ್ತೆ, ಆ ಮಚ್ಚನ್ನ ತಗೊಂಡು ಯಾವನಾದ್ರೂ ಹತ್ರ ಬಂದಿರ ಅಂತಂದ್ರೆ ಒಬ್ಬೊಬ್ಬನ ಕಡ್ದಾಕ್ಬಿಡ್ತೀನಿ, ನಾವು ಹೇಳ್ತಾ ಇದೀವಿ ತಾನೇ ಸಮಾಧಾನದಿರಿ, ಏನಾದ್ರು ಕೂತ್ ಮಾತಾಡೋಣ ಅಂತ. ಆದ್ರೆ ನನ್ನ ಹೆಂಡ್ತಿ ಪ್ರೆಗ್ನೆಂಟ್ ಇದ್ದಾಳಂದ್ರೂ ಕೂಡ ಇಷ್ಟೆಲ್ಲ ದೌರ್ಜನ್ಯ ಮಾಡ್ತಿದ್ರಲ್ಲ, ನಿಮ್ಗೇನು ಅನ್ಸೋದಿಲ್ವಾ, ಬರೀ ಅದು ಯಾವ್ಯಾವ ಒಂದು ಬರ್ತೀರ ಮುಂದೆ ಬನ್ನಿ ನೋಡೋಣ ಅಂತ ಹೇಳ್ಬಿಟ್ಟು ರಾಮಾಚಾರಿ ನಿಂತೇ ಬಿಡ್ತಾನೆ ಜಗಳಕ್ಕೆ. ನಿಂತ ತಕ್ಷಣ ರೌಡಿಗಳು ಹೊಡಿಯಕ್ ಹೋಗ್ತಾರೆ. ಹೊಡಿಯಕ್ ಹೋದ್ರು ಕೂಡ ಅವ್ರನ್ನು ಕೂಡ ಹೊಡಿತಾನೆ. ರಾಮಾಚಾರಿ ಬೇಡ ರಾಮಾಚಾರಿ, ಪ್ಲೀಸ್ ರಾಮಾಚಾರಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ ಚಾರು. ಅವಾಗ ಅವ್ರಿಗೆ ಹೇಳ್ತಾಳೆ, ಒಂದ್ ಸ್ವಲ್ಪ ಟೈಮ್ ಕೊಡಿ ನನಗೆ, ನಿಮ್ಮ ಅಮೌಂಟ್ನ ನಾನು ವಾಪಸ್ ಕೊಡ್ತೀನಿ, ಯಾವುದೇ ನಿಮಗೆ ಮೋಸ ಆಗೋದಿಲ್ಲ, ನಾನು ಆ ರೀತಿ ನೋಡ್ಕೋತೀನಿ ಅಂತಂದಾಗ ಅವರು ಕೂಡ ಸರಿ ಆಯ್ತು, ಏನೋ ನಂಬಿ ಹೋಗ್ತಾ ಇದೀವಿ, ನಮ್ಮ ಅಮೌಂಟ್ನ ವಾಪಸ್ ಕೊಡ್ತೀರಾ ನೀವು ಅನ್ನೋ ನಂಬಿಕೆಯಿಂದ ಹೋಗ್ತಾ ಇದೀವಿ, ಏನಾದರೂ ಅಮೌಂಟ್ ಕೊಟ್ಟಿಲ್ಲ ನೀವು, ನಿಮ್ಗೆ ಏನು ಮಾಡ್ತೀವೋ ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೊರಟೋಗ್ತಾರೆ ಅವರೆಲ್ಲ. ಆದರೆ ಚಾರುಗ್ ಮಾತ್ರ ತುಂಬ ನೋವಾಗಿರುತ್ತೆ, ಹೊಡೆದಿರ್ತಾರೆ ಅವರು. ಏನ್ ರಾಮಾಚಾರಿ ಇದೆಲ್ಲ ಹೀಗಾಯ್ತು ಅಂತ ತುಂಬ ಬೇಜಾರದಿಂದ ಚಾರು ಅಂತೂ ಒಳಗಡೆ ಹೋಗ್ತಾರೆ. ಇದಾಗಿತ್ತು ಮುಂದಿನ ಸಂಚಿಕೆಯಲ್ಲಿ. ಮತ್ತೆ ನೋಡೋಣ ಏನಾಗುತ್ತೆ ನಾಳೆ. ಚಾರು ಅವರೆಲ್ಲರಿಗೂ ಅಮೌಂಟ್ ಕೊಡ್ತಾಳ, ಇಲ್ಲಾಂದ್ರೆ ಮುಂದೆ ಏನಾದರೂ ಪ್ಲಾನ್ ಮಾಡ್ತಾಳೆ, ಇಲ್ಲಾಂದ್ರೆ ಅವ್ರ ಅಪ್ಪನ ಬಿಡಿಸ್ಕೊಂಡು ಬರ್ತಾಳ, ನೋಡೋಣ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.